ರಾಮನಗರ ಅಂದ್ರೆ ಫಸ್ಟ್ಗೆ ನಮಗೆ ನೆನಪಾಗೋದು ರೇಷ್ಮೆ ನಗರ ಅಂತ, ಜೊತೆಗೆ ಬೊಂಬೆಗಳ ನಾಡು ಚನ್ನಪಟ್ಟಣ ಅಂತ. ಅದರ ಜೊತೆ ಜೊತೆಯಲ್ಲೇನೆ ಹಾಲು ಹೈನುಗಾರಿಕೆಯಲ್ಲಿಯೂ ಕೂಡ ರಾಮನಗರ ಹೆಸರುವಾಸಿ ಆಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಬಹಳ ಮುಖ್ಯವಾಗಿ ಮಾವು ಬೆಳೆಯಲ್ಲೂ ಕೂಡ ರಾಮನಗರ ತುಂಬಾನೇ ಫೇಮಸ್ ಆಗಿರ್ತಕ್ಕಂಥ ಜಿಲ್ಲೆ. ಆದ್ರೆ ಈ ಬಾರಿ ಕಳೆದ 50 ವರ್ಷಗಳಿಗೂ ಕೂಡ ಹೋಲಿಸಿದ್ರೆ ಈ ಬಾರಿ ಮಾವಿನ ಕಾಯಿ ಆಗಲಿ ಅಥವಾ ಮಾವಿನ ಹಣ್ಣುಗಳಾಗ್ಲಿ ಫಸಲು ಅಷ್ಟು ಚೆನ್ನಾಗಿ ಬಂದಿಲ್ಲ. ಏನಾಗಿದೆ, ನಾವು ಮಾರುಕಟ್ಟೆಯಲ್ಲಿ ನೋಡಿದ್ವಿ, ಯಾವುದೇ ರೀತಿಯಾಗಿರ್ತಕ್ಕಂಥ ಬೃಹತ್ ಮಟ್ಟದಲ್ಲಿ ಬರ್ತಾ ಇದ್ದಂತಹ ಮಾವು ಈ ಸತಿ ಬಂದಿಲ್ಲ. ಸೊ ಹಾಗಾಗಿ ನಾವು ತೋಟಗಳಿಗೆ ಒಂದು ವಿಸಿಟ್ ಅನ್ನ ಕೊಡ್ತಾ ಇದೀವಿ ಮಿಂಚು ನ್ಯೂಸ್ ವತಿಯಿಂದ. ಯಾವ ರೀತಿಯಾಗಿರ್ತಕ್ಕಂಥ ತೋಟಗಳಲ್ಲಿ ಪರಿಸ್ಥಿತಿ ಇದೆ, ಆ ರೈತರನ್ನ ಮಾತಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾಕೆ ಮಾವು ಫಸಲು ಈ ಸತಿ ಕಡಿಮೆ ಆಗಿದೆ, ಕಾರಣ ಏನು? ಕೇವಲ ವಾತಾವರಣದಲ್ಲಿ ಬಿಸಿ ಆಗಿರ್ತಕ್ಕಂಥದ್ದು. ಕಳೆದ 5-6 ತಿಂಗಳ ಹಿಂದೆ ಸ್ವಲ್ಪ ಮಳೆ ಬರಬೇಕಾಗಿತ್ತು, ಅದು ಬರದೇ ಇರೋದ. ಸೊ ಎಲ್ಲ ವಿಚಾರಗಳ ಬಗ್ಗೆ ಮತ್ತೆ ಮಾವಿನ ತೋಟಗಳು ರಾಮನಗರ ಜಿಲ್ಲೆಯಲ್ಲಿ ಯಾವ ರೀತಿ ಸೊರಗುತ್ತವೆ ಅನ್ನೋದನ್ನ ತೋರಿಸ್ತೀವಿ, ಬನ್ನಿ ವೀಕ್ಷಕರೇ. ನಾನೀಗ ರಾಮನಗರ ಜಿಲ್ಲೆಯ ಸುಗ್ನಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಒಂದು ಚನ್ನಪುರ ದೊಡ್ಡ ಅಂತಕ್ಕಂಥ ಒಂದು ಗ್ರಾಮ ಏನಿದೆ, ಆ ಗ್ರಾಮದ ತೋಟದ ಒಂದರಲ್ಲಿ ಇದ್ದೀನಿ. ಈಗ ನೋಡಿ, ತಾವು ನೋಡ್ತಾ ಇರ್ಬೋದು, ಗಿಡ ಬಹಳ ತಂಪಾಗಿರೋ ತರ ಕಾಣಿಸ್ತಾ ಇದೆ, ಎಲೆಗಳು ಕೂಡ ಹಸಿರಾಗಿದ್ದಾವೆ. ಆದ್ರೆ ಈ ಮರ ಏನಿದೆ, ಈ ಗಿಡದಲ್ಲಿ ಸರಿ ಸುಮಾರು ಅಂದ್ರೆ 1-1.5 ಕ್ವಿಂಟಲ್ ಅಷ್ಟು ಕಾಯಿಗಳು ಬೆಳಿಬೇಕು ಅಂತ ರೈತರು ಹೇಳ್ತಾರೆ. ಇದು ಎಲೆಗಳು ನೋಡಕ್ ಮಾತ್ರ ತುಂಬಾ ಚೆನ್ನಾಗಿದ್ದಾವೆ, ಆದ್ರೆ ಕಾಯಿಗಳೇ ಕಾಣಿಸ್ತಾ ಇಲ್ಲ. ನೀವು ಬಹುಶಃ ಚೆಕ್ ಮಾಡ್ಕೋಬಹುದು, ಎಲ್ಲೂ ಕೂಡ ಒಂದು ಕಾಯಿ ಕಾಣಿಸ್ತಾ ಇಲ್ಲ. ಈ ಮರ ನೋಡ್ಲಿಕ್ಕೆ ಮಾತ್ರ ಅತ್ಯಂತ ಒಂದು ಹುಲಸಾಗಿ ಬೆಳೆದಿರ್ತಕ್ಕಂಥ ಮರ ತರ ಕಾಣಿಸ್ತಾ ಇದೆ. ಆದ್ರೆ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಯಿ ಇಲ್ಲ. ಕ್ಯಾಮ್ರಾಮನ್ ಶಾಂತ ಸ್ವಲ್ಪ ಮುಂದೆ ಬನ್ನಿ, ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಹೂವುಗಳು ಬಿಡ್ತಿತ್ತು, ತೊಟ್ಟು ಬಿಡ್ತಿತ್ತು. ನೋಡಿ, ಇಷ್ಟರಲ್ಲಿ ಒಂದೇ ಒಂದು ಕಾಯಿ ಬೆಳೆದಿದೆ. ಇಲ್ಲೆಲ್ಲ ಉದುರೋಗಿದೆ ಹೂಗಳು, ನೋಡಿ ಒಣಗೋಗಿದ್ದಾವೆ. ಪ್ರತಿಯೊಂದು ಕೂಡ ಒಂದೇ ಒಂದು ಈ ಮರದಲ್ಲಿ, ಇಷ್ಟು ಮರದಲ್ಲಿ ಈ ಭಾಗದಲ್ಲಿ ಒಂದೇ ಒಂದು ಕಾಯಿ ಬಿಟ್ಟಿರ್ತಕ್ಕಂಥದ್ದು. ಜೊತೆಗೆ ಎಲ್ಲಾ ಮರಗಳು ಅಷ್ಟೇ, ನೋಡ್ಲಿಕ್ಕೆ ದೂರದಿಂದ ನೋಡ್ಲಿಕ್ಕೆ ಎಲ್ಲೊಂದ್ ಕಡೆ ಚೆನ್ನಾಗಿ ಹಸಿರು ಹಸಿರಿಂದ ಕೂಡಿರ್ತಕ್ಕಂಥ ರೀತಿಯಲ್ಲಿ ಕಾಣಿಸ್ತಾ ಇದ್ದಾವೆ. ಆದ್ರೆ ಮರಗಳಲ್ಲಿ ಯಾವುದೇ ಕಾಯಿ ಆಗ್ಲಿ, ಹಣ್ಣಾಗ್ಲಿ ಅಥವಾ ಹೂಗಳಾಗ್ಲಿ ಕಾಣಿಸ್ತಾ ಸಿಗ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಎಲ್ಲವೂ ಕೂಡ ಹೂಗಳು ಬಿಟ್ಟು ಉದುರೋಗಿರ್ತಕ್ಕಂಥದ್ದು. ಯಾವುದೇ ತೊಟ್ಟುಗಳಲ್ಲೂ ಕೂಡ ಒಂದು ಹೂವು ಇಲ್ಲ. ಈ ಬಾರಿ ನೋಡಿ, ಅಲ್ಲಿ ಮೇಲೆ ನೋಡ್ಬೋದು ತಾವು, ಕೊನೆಯಲ್ಲಿ ಎಲ್ಲ ಹೂಗಳು ಉದುರೋಗಿದೆ, ಯಾವುದೇ ಕಾಯಿಗಳು ಕೂಡ ಕಾಣಿಸ್ತಾ ಇಲ್ಲ. ಇಲ್ಲಿ ನಮ್ಮ ಜೊತೆ ಮಾತಾಡ್ಲಿಕ್ಕೆ ರೈತರು ಒಬ್ರು ಇದ್ದಾರೆ. ಹೇಳಿ, ಈ ಬಾರಿ ಹೋದ ಬಾರಿಗಿಂತ ಅಥವಾ ಕಳೆದ ಹಲವು ವರ್ಷಗಳ ಹಿಂದಿಗಿಂತ ಈ ಬಾರಿ ಮಾವಿನ ಬೆಳೆ ಯಾವ ರೀತಿ ಬಂದಿದೆ, ಯಾಕೆ ಕಾರಣ ಅಂತ?
ಸರ್, ಇದು ಬಿಸಿಲು ಜಾಸ್ತಿ ಆಯಿತು, ಮಳೆ ಇಲ್ಲ, ಅದಕ್ಕೋಸ್ಕರ ಬಂದಿರೋ ಹೂವು ಎಲ್ಲ ಹಂಗೆ ಸುಟ್ಟೋಯ್ತು ಬಿಸಿಲುಗೋಸ್ಕರ. ಆಮೇಲೆ ಇದು ನಾವು ಔಷಧಿ ಎಲ್ಲ ಹೊಡೆದು ಎಲ್ಲ ಟ್ರೈ ಮಾಡ್ದೋ, ಇದು ಏನಿದ್ರು ಬಿಸಿಲು ಏಟ್ಗೆ ತಡಿಯೋಕ್ಕಾಗದೆ ಕಾಳೆಲ್ಲ ಬಿದ್ದೋಯ್ತು.
ಆಮೇಲೆ ಬಿಸಿಲು ಬಂದಾಗ ಇದಕ್ಕೆ ಸ್ಪ್ರಿಂಕ್ಲರ್ ಅಥವಾ ಡ್ರಿಪ್ ಏನಾದ್ರು ಹಾಕಿ ಚೆನ್ನಾಗಿ ಬೆಳೆ ಬೆಳಿಬೋದಾಗಿತ್ತಾ ಏನಂತ?
ಸರ್, ಅದೇ ನೀರು ಕಟ್ಟಿದ್ರೆ ಕಾಯಿ ಉಳಿಸ್ಬೋದು, ಆದರೆ ದಪ್ಪ ಆಗಲ್ಲ, ಮೀಡಿಯಮ್ ಆಗಿರ್ತದೆ ಕಾಯಿ ಅಷ್ಟೇ.
ಓಕೆ, ಈಗ ತಾವು ಕೂಡ ರೈತರಾಗಿರೋದ್ರಿಂದ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಒಂದು ಎಕರೆನಲ್ಲಿ ಎಷ್ಟು ಗಿಡಗಳಾಗ್ತಾರೆ ಮತ್ತೆ ಆ ಎಷ್ಟು ಗಿಡಗಳಲ್ಲಿ ಎಷ್ಟು ಒಂದು ಇಳುವರಿಯನ್ನು ಪ್ರತಿ ವರ್ಷಕ್ಕೆ ಚೆನ್ನಾಗಿ ಫಸಲು ಬಂದ್ರೆ ಎಷ್ಟು ತೆಗಿಬೋದು ಅಂತ?
ಸರ್, ಒಂದು ಎಕರೆಗೆ 10 ಅಡಿ ಅಂದ್ರೂ ಒಂದು ಎಕರೆಗೆ 40-35 ಗಿಡ ಕುಂಡ್ರಿಸ್ಬೋದು ಬಾದಾಮಿ ಗಿಡ.
ಓಕೆ
ಒಂದು ಎಕರೆಗೆ ಇಲ್ಲ ಅಂದ್ರೂ 1 ಟನ್ನು 1.5 ಟನ್ನು ಲೈನ್ ಕಾಯಿ ಕಿತ್ಕೋಬೋದು. ಮಿಕ್ಕಿದ್ದು ಫ್ಯಾಕ್ಟ್ರಿ ಜ್ಯೂಸ್ ಕಾಯ್ತದೆ.
ಓಕೆ,
ಆಮೇಲೆ ಇದು ಸೇಂದೂರ ಅಂದ್ರೂ ಅದು ಸೇಂದೂರ ಬಿಟ್ರೆ ಕಾಯಿ ಇದು ತಂಪು ತಂಪೇನೆ ಬಿಡ್ತದೆ. ಅದೂ ಈ ಸತಿ ಬಿಸಿಲಿಗೆ ಇದಾಗಿ ಏಟಾಗಿ ಎಲ್ಲ ಗೋಲಿ ಥರ ಆಗೋಗೈತೆ ಕಾಯಿ. ಮೇನ್ ಮಳೆ ಇಲ್ಲದೆ ರೈತರು ಎಲ್ಲ ಈ ಕಷ್ಟಕ್ಕೆ ಬಂದ್ಬಿಟ್ಟವ್ರೆ.
ಓಕೆ, ಇದ್ರ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಾದ್ರೂ ಬಂದು ತೋಟ ವಿಸಿಟ್ ಮಾಡೋದು ಎಲ್ಲ ಯಾರು ಮಾಡಿದಾರಾ?
ಮಾಡಿದ್ರು ಸರ್.
ಯಾರಾದ್ರೂ ಬಂದಿದ್ರೆ ಏನ್ ಹೇಳಿದ್ರು?
ಅದೇ ಗಿಡಗಳಿಗೆ ನೀರು ಹನಿ ನೀರಾವರಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ನಾವು ಎಲ್ಲ ಟ್ರೈ ಮಾಡಿ ಎಲ್ಲ ಇದೆಲ್ಲ ಬೋರೆಲ್ಲ ಹಾಕಿಸಿ ಬೋರ್ಗಳೆಲ್ಲ ಫೇಲ್ ಆಗೋದು.
ಓಕೆ
ಇವಾಗ ಮಳೆ ಬೇಕೇ ಬೇಕು, ಅರ್ಜೆಂಟ್ ಮಳೆ ಇಲ್ಲ.
ಓಕೆ, ಮಳೆ ಬಂದ್ರೆ ಚೆನ್ನಾಗಿ ಬೆಳೆಗಳು ಆಗ್ತವೆ, ಇಲ್ಲಾಂದ್ರೆ ಇಲ್ಲ.
ಏನಾದರೂ ಅಸ್ಲು ಆದರೂ ಮಾಡ್ಕೋತೀವಿ, ಮಳೆ ಇಲ್ಲ ಅಂದ್ರೂ ಅದು ಹೋಯ್ತು.
ಓಕೆ, ಅಂದ್ರೆ ವೀಕ್ಷಕರೇ, ಇದಿಷ್ಟು ರೈತರು ಹೇಳ್ತಕ್ಕಂಥ, ನೀವು ಭೂಮಿನೇ ನೋಡ್ಬೋದು ಎಷ್ಟು ಕ್ಲೀನ್ ಮಾಡ್ಕೊಂಡಿದ್ದಾರೆ, ನೀಟಾಗಿ ಮಾಡ್ಕೊಂಡಿದ್ದಾರೆ. ಅದಕ್ಕೆಲ್ಲ ತುಂಬಾನೇ ಬಂಡವಾಳ ಕೂಡ ಹಾಕಿ ಟ್ರ್ಯಾಕ್ಟರ್ ಅಲ್ಲೆಲ್ಲ ಕ್ಲೀನ್ ಮಾಡಿ ಎಲ್ಲವೂ ಮಾಡಿದ್ದಾರೆ. ಆದ್ರೆ ಅವ್ರಿಗೆ ಮಳೆ ಕೈ ಕೊಟ್ಟ ಕಾರಣ ಇವತ್ತು ಬೆಳೆ ಕೈ ಕೊಟ್ಟಿರ್ತಕ್ಕಂಥದ್ದು. ಬೆಳೆ ಕೈ ಕೊಟ್ಟ ಕಾರಣ ಅವರ ಆದಾಯದಲ್ಲಿ ಕಡಿಮೆ, ಇಳುವರಿ ಕಡಿಮೆ ಆಗಿರ್ತಕ್ಕಂಥದ್ದು. ಸುಮಾರು ಸಾಲ ಮಾಡಿ ಔಷಧಿಗಳನ್ನ 5-6 ಸಾರಿ 3-4 ಸತಿ ಔಷಧಿಗಳನ್ನ ಹೊಡಿತಕ್ಕಂಥದ್ದು. ಅಂದ್ರೆ ಯಾಕೆಂತಂದ್ರೆ ಆ ಹೂವು ಇದ್ದಂಥ ಸಂದರ್ಭದಲ್ಲಿ ಮತ್ತೆ ಚಿಕ್ಕ ಚಿಕ್ಕ ಕಾಯಿಗಳು ಬಂದಂತ ಸಂದರ್ಭದಲ್ಲಿ ಅವನ್ನ ಉಳಿಸ್ಕೊಳ್ಳಿಕ್ಕೆ ಸುಮಾರು ಸತಿ ಔಷಧಿಯನ್ನ ಕೂಡ ಹೊಡೆದು ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ ಅಂತಕ್ಕಂಥ ಮಾತು ರೈತರು ಹೇಳ್ತಾ ಇರ್ತಕ್ಕಂಥದ್ದು. ಆಮೇಲೆ ಬಹಳ ಮುಖ್ಯವಾಗಿ ಇದನ್ನ ತೋಟವನ್ನ ಮೇಂಟೈನ್ ಮಾಡ್ಲಿಕ್ಕೆ ಸಾಕಷ್ಟು ಜನ ಕೂಲಿ ಆಳುಗಳು ಬೇಕಾಗ್ತಾರೆ, ಅಂದ್ರೆ ಕಾರ್ಮಿಕರು ಬೇಕಾಗ್ತಾರೆ, ಕೆಲಸ ಮಾಡ್ತಕ್ಕಂಥ ಜನ ಬೇಕಾಗ್ತಾರೆ. ಸೊ ಅವ್ರನ್ನೂ ಕೂಡ ತೋಟ ಇರ್ತಕ್ಕಂಥವ್ರು ಸಾಕ್ಬೇಕಾಗುತ್ತೆ. ಆದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಈ ಬಾರಿ ಮಳೆ ಕೊಟ್ಟ ಕಾರಣ, ಮಳೆ ಕೈ ಕೊಟ್ಟ ಕಾರಣ ಮಾವು ಬೆಳೆಗೆ ತುಂಬಾನೇ ಕಷ್ಟ ಆಗಿರ್ತಕ್ಕಂಥದ್ದು. ಇನ್ನು ರಾಮನಗರದ ಮಾವು ಮಾರುಕಟ್ಟೆ ಏನಿದೆ, ಆ ಮಾರುಕಟ್ಟೆಯಿಂದ ದೇಶದ ನಾನಾ ಭಾಗಗಳಿಗೆ, ಅಂದ್ರೆ ಉತ್ತರ ಭಾರತದ ಕಡೆ ಆಗಿರ್ಬೋದು, ಬೇರೆ ಬೇರೆ ಹೊರದೇಶಗಳು ಕೂಡ ಹೋಗ್ತಕ್ಕಂಥ ಬೆಳೆಗಳನ್ನ ಇಲ್ಲಿ ಮಾವು ಬೆಳೀತಾ ಇದ್ರು. ಆದ್ರೆ ಈ ಬಾರಿ ರೈತರಿಗೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಫಸಲು ಬರ್ದೇ ಇರ್ತಕ್ಕಂಥ ಕಾರಣದಿಂದಾಗಿ ಆ ಗಿಡಗಳು ಒಣಗಿರ್ತಕ್ಕಂಥದ್ದು, ಹೂವು ಉದುರ್ತಕ್ಕಂಥದ್ದು, ಈ ಎಲ್ಲಾ ಕಾರಣಗಳಿಂದಾಗಿ ಫಸಲು ಸರಿಯಾಗಿ ಬಂದಿಲ್ಲ. ಒಂದು ಗಿಡದಲ್ಲಿ ಅಲ್ಲೊಂದು ಇಲ್ಲೊಂದು ಎಂಬಂತೆ ಒಂದು ಗಿಡದಲ್ಲಿ ಕನಿಷ್ಠ ಅಂದ್ರೆ 1.5 ಕ್ವಿಂಟಲ್ ಅಷ್ಟು ಮಾವು ಬೆಳೆ ತೆಗಿಬೇಕಾಗಿತ್ತು. ಆದ್ರೆ ಕನಿಷ್ಠ ಎಲ್ಲಾ ಒಂದು ಗಿಡದಲ್ಲಿ ಎಲ್ಲವೂ ಕೂಡ ನಾವು ಆಯ್ಕೆ ಮಾಡಿಕೊಂಡ್ರು 10 kg ಅಷ್ಟು ಕೂಡ ಮಾವಿಲ್ಲ. ಸೊ ಹೀಗಾಗಿ ಮಾರುಕಟ್ಟೆಗೆ ಮಾವು ಬರ್ತಾ ಇಲ್ಲ. ಸೊ ಮಾರುಕಟ್ಟೆಗೆ ಮಾವು ಬರದೇ ಇರೋ ಕಾರಣದಿಂದಾಗಿ ಅಲ್ಲಿ ಮಾರುಕಟ್ಟೆ ವ್ಯಾಪಾರ ಕೂಡ ಕುಂಠಿತ ಆಗಿರ್ತಕ್ಕಂಥದ್ದು. ಮತ್ತೊಂದ್ ಕಡೆ ಬಹಳ ಮುಖ್ಯ ಆಗಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ಈ ಮಾವು ಬೆಳೆಗಾರರೇನಿದ್ದಾರೆ ರೈತರು, ಅವರು ಹೂವು ಹಣ್ಣು ಬಂದ ಹೂವು ಕಾಯಿ ಬಂದಂತ ಸಂದರ್ಭದಲ್ಲಿ, ಚಿಕ್ಕ ಚಿಕ್ಕ ಕಾಯಿಗಳು ಬಿಟ್ಟಂತ ಸಂದರ್ಭದಲ್ಲಿನೇ ವ್ಯಾಪಾರಸ್ಥರ ಜೊತೆ ಸ್ವಲ್ಪ ಅಡ್ವಾನ್ಸ್ ಹಣವನ್ನು ತಗೊಂಡಿರ್ತಾರೆ. ಅದೇ ತೋಟವನ್ನ ತಮಗೆ ಕೊಡ್ತೀವಿ, ಮಾವು ಬಂದಾಗ ತಮಗೆ ಕೊಡ್ತೀವಿ ಅಂತ. ಸೊ ಇಲ್ಲಿ ಮಾವು ಬಂದಿಲ್ಲ, ಅಲ್ಲಿ ವ್ಯಾಪಾರಸ್ಥರಿಗೆ ಇವರು ಮಾವು ಕೊಡಕ್ಕೂ ಆಗಿಲ್ಲ. ರೈತರಿಗೆ ನಷ್ಟ ಆಗಿರೋದ್ರ ಜೊತೆಗೂ ಕೂಡ ವ್ಯಾಪಾರಸ್ಥರಿಗೂ ನಷ್ಟ ಆಗಿದೆ. ಸೊ ಒಟ್ಟಾರೆಯಾಗಿ ದೇಶದ ಬೆನ್ನೆಲುಬು ರೈತ ಸಂಕಷ್ಟಕ್ಕೆ ಸಿಲುಕಿದಂತ ಸಂದರ್ಭದಲ್ಲಿ ದೇಶದ ಆರ್ಥಿಕ ಪರಿಸ್ಥಿತಿಯು ಕೂಡ ಸಂಕಷ್ಟಕ್ಕೆ ಸಿಲುಕುತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಆಗಿದೆ. ಸೊ ಹಾಗಾಗಿ ಇನ್ನಾದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು ಅಥವಾ ಇಲಾಖೆ ಆಗಿರ್ಬೋದು ಇತ್ತ ಗಮನ ವಹಿಸಿ ರೈತರ ಬೆಳೆಗಳು ಕೈಗೆ ಬಂದ ಬೆಳೆ ಬಾಯಿಗೆ ಬರದೇ ಇರೋ ರೀತಿಯಲ್ಲಿ ಆಗಿದೆ. ಸೊ ಹಂಗಾಗಿ ಅಂತ ಬೆಳೆಗಳಿಗೆ ಯಾವ ರೀತಿ ಪರಿಹಾರ ಕೊಡಬೇಕು, ಯಾವ ರೀತಿ ಸರ್ಕಾರದಿಂದ ಅದಕ್ಕೆ ಸೂಕ್ತವಾದಂತಹ ಒಂದು ಸಲಹೆಗಳನ್ನು ರೈತರಿಗೆ ಕೊಡಬೇಕು ಮತ್ತು ಮಾರುಕಟ್ಟೆ ವ್ಯವಸ್ಥೆಯನ್ನು ಹೇಗೆ ಹೆಚ್ಚಿಸಬೇಕು ಅನ್ನೋದ್ರ ಬಗ್ಗೆ ಗಮನ ಹರಿಸಲಿ.
ರೈತರ ಕಷ್ಟಗಳಿಗೆ ಸರ್ಕಾರ ಸ್ಪಂದಿಸಲಿ ಅನ್ನೋದು ಕೂಡ ನಮ್ಮ ಮಿಂಚು ನ್ಯೂಸ್ನ ಒಂದು ಉದ್ದೇಶ ಆಗಿದೆ. ಏನ್ ಹೇಳ್ತೀರಾ?
ಸೊ ಹೋದ ಸತಿ ತುಂಬ ಚೆನ್ನಾಗಿತ್ತು ಫಸಲು, ಮಳೆಗಾಲನೂ ಚೆನ್ನಾಗಿ ನಡೆಸಿತ್ತು. ಈ ವರ್ಷ ಮಳೆಗಾಲನೂ ಇಲ್ಲ, ಬಹಳ ಬೋರ್ಗಳು ನಿಂತೋದು ನೋಡಿ. ಇಲ್ಲಿ ಆಗಿದೆ, ಈ ಥರ ಆಗಿದೆ ಎಲ್ಲ ಬಿಸಿಲು ಎಲ್ಲ ಕಡ್ದು ಬಿಸಿಲು ಬೇರೆ ಜಾಸ್ತಿ ಆಯಿತು. ಆಮೇಲೆ ಹೋದ ಸತಿ ರೈಟು ಇಲ್ಲ. ಹೋದ ಸತಿ 180 200 ಗಂಟೆ ಮಾರಿದ್ದು. ಈ ವರ್ಷ ಏನಿದ್ರು 190, 110 ರೂಪಾಯಿ, 105 ರೂಪಾಯಿ, ಇವಾಗ 40 ರೂಪಾಯಿ ನಿಲ್ಸಿದ್ದಾರೆ. ಇವಾಗ ಫ್ಯಾಕ್ಟ್ರಿ ಕಾಯಿಗೆ ಎಲ್ಲ ಇವಾಗ ಏನು 50 ರೂಪಾಯಿ ಕೊಡ್ತೀನಿ, 35 ರೂಪಾಯಿ ಹಾಕ್ತಿದ್ದೀವಿ ಜ್ಯೂಸ್ಗೆ ಅಂತಾರೆ. ಅಷ್ಟು ಕೊಟ್ಟರು ಲಾಸೇನೆ. ಈ ವರ್ಷ ತುಂಬ ಪ್ರಾಬ್ಲಮ್ ಆಗಿದೆ ರೈತರುಗಳಿಗೆ. ಈಗ ನಮ್ಮದೇ ಒಂದು 3 ಬೋರ್ ನಿಂತೋಗಿದೆ. ಇರೋದು 6 ಎಕರೆ ಬೋಂಡ್ರಿಗೆ 3 ಬೋರ್ ನಾವು ನಿಂತೋಗಿದೆ. ಎಲ್ಲ ನೋಡಿ, ಹುಸಿ ಜೋಳ ಹಾಕಿ ಅದು ಕೂಡ ಒಣಗೋಯ್ತಲ್ಲ.
ಓಕೆ, ಈಗ ಇದು ಹೋದ್ ಸತಿ ಎಷ್ಟು ಬಂದಿತ್ತು ಫಸಲು ನಿಮ್ಗೆ? ಎಷ್ಟು?
ನಮ್ದು ಹೋದ ವರ್ಷ ಒಂದು 2.5 ಲಕ್ಷ ಆಗಿತ್ತು ಸರ್. ಈ ವರ್ಷ ಏನೋ ತೋಟ ಎಲ್ಲ ಕುಯ್ಕೊಂಡು ಒಂದು 50,000 ಆಗಲ್ಲ.
ಓಕೆ,
ತೋತಾಪುರಿ ಕಾಯಿಲೆ ಒಂದು ವರ್ಷ ಒಂದು 4 ಟನ್ ಆಗಿತ್ತು. ಇವತ್ತು ತೋಟ ಎಲ್ಲ ಕುಯ್ಕೊಂಡ್ರು ಇವಾಗ ಒಂದು 10 ಕಟ್ ಹಾಕಿದ್ವಿ, ಇನ್ನೊಂದು 20 ಕಟ್ ಸಿಗ್ಬೋದು ತೋಟ ಎಲ್ಲ ಕುಯ್ಕೊಂಡ್ರು ಅಷ್ಟೇ.
ಅಷ್ಟೇ ತೋತಾಪುರಿ.
ತೋತಾಪುರಿ ಬಾದಾಮಿ ಒಂದು ಟನ್ನ ಸಿಗ್ಬೋದು.
ಈಗ
ಇವಾಗ ಒಂದು 10 ಕಟ್ ಮಾರಿದೀವಿ, ಇನ್ನೊಂದು ಟನ್ನ ಸಿಕ್ಕಿದ್ರು 35,000 ರೂಪಾಯಿ ಟನ್ನು ಅಂದ್ರೂ ಫ್ಯಾಕ್ಟ್ರಿ ಹಾಕೋದಷ್ಟೇ. ಇವೆಲ್ಲ ಏನು ತಿನ್ನಕ್ಕೆ ಹೋಗಲ್ಲ ಫ್ಯಾಕ್ಟ್ರಿ ಜ್ಯೂಸ್ಗೆ. ಅದಕ್ಕೂ ರೈಟ್ ಅವಾಗ ಇವಾಗ ಅದು ಫಿಕ್ಸ್ ಮಾಡ್ತೀವಿ ಅಂತಾರೆ, ಇದು ಮಾಡೂ ಇಲ್ಲ. ಇನ್ನು ತುಂಬ ರೈತರು ಕಷ್ಟ ಆಗಿದೆ.
ಓಕೆ, ಈಗ ಇದಕ್ಕೆ ಯಾರಾದರೂ ಅಧಿಕಾರಿಗಳು ಬಂದು ಏನಾದ್ರು ನಿಮ್ಮನ್ನ ಕೇಳಿದ್ರ ಈ ಥರ ಮಳೆ ಬಂದಿಲ್ಲ ಹಂಗಾಗಿ ಮಾವಿನ ಗಿಡಗಳು
ಯಾವ ಅಧಿಕಾರಿಗಳು ಬಂದಿಲ್ಲ ಸರ್.
ತೋಟ?
ಔಷಧಿ ನಾವು ಔಷಧಿಗೆ ಎಷ್ಟೋ ಒಂದು 32,000 ಖರ್ಚು ಮಾಡಿದ್ದೀನಿ ನಾನು.
ಹಾಂ
ಇರೋದು 118 ಮರನೇ ಇದೆ. ಇವಾಗ 4 ಸತಿ ಹೊಡೆದಿದ್ದೀವಿ. ಜೇನಿ ಜಾಸ್ತಿ, ಔಷಧಿ ಫರ್ಟಿಲೈಸರ್ ಪ್ರಾಬ್ಲಮ್ ಇಲ್ಲ ವಾತಾವರಣ ಪ್ರಾಬ್ಲಮ್ ಗೊತ್ತಿಲ್ಲ, ಅದರಿಂದ ತುಂಬ ಪ್ರಾಬ್ಲಮ್ ಆಗಿದೆ.
ಹಾಂ, ಏನಾಯ್ತು? ಹೂವು ಎಲ್ಲ ಉದುರೋಯ್ತಾ ಹೆಂಗೆ?
ಹೂವೆಲ್ಲ ಉದುರೋಯ್ತು, ಬೇಸಿಗೆಗೆ ತಡೆದಿಲ್ಲ ನೋಡಿ. ಈಗ ಇರೋದು ಬಿಸಿಲು ಕಾಯೆಲ್ಲ ಕೆಂಪಾಗಿ ಹಂಗೆ ಹಂಗೆ ಉದುರೋಗ್ತಾ ಇದೆ.
ಕಾಯಿ ಉದುರೋಗ್ತಾ ಇದ್ದಾವೆ.
ಕಾಯಿ ಉದುರೋ ಎಲ್ಲ ಕಾಯಿ ಉದುರೋಗ್ತಾ ಇದೆ ನೋಡಿ, ಎಲ್ಲ ಆಗಿ ಎಲ್ಲ ಹತ್ರ.
ಓಕೆ, ಇದಕ್ಕೇನಾದ್ರು ನೀವು ವಿಮೆ ಗಿಮೆ ಇನ್ಶೂರೆನ್ಸ್ ಏನಾದ್ರು ಮಾಡಿಸಿದ್ರ?
ವಿಮೆ ಮಾವಿನ ಗಿಡಕ್ಕೆ ಯಾರು ವಿಮೆ ಮಾಡಿಸ್ತಾರೆ ಸರ್? ಮಾವಿನ ಗಿಡಕ್ಕೆ ಮಾಡ್ತಾರೆ, ಇದು ಮಾಡಲ್ಲ.
ಹಾಂ, ಫಸಲು ಬೇಡ, ಗಿಡಗಳು ಹೋದ್ರೆ ಮಾತ್ರ ದುಡ್ಡು ಕೊಡ್ತಾರೆ.
ಫಸ್ಲಿಗೆ ವಿಮೆ ಕೊಡಲ್ಲ, ಗಿಡಗಳು ಹೋದ್ರೆ ಮಾತ್ರ ಕೊಡ್ತಾರೆ ಅಷ್ಟೇ, ಫಸ್ಲೇ ಮಾಡ್ಸಿಲ್ಲ.
ಓಕೆ ಓಕೆ, ಫಸಲು ಮಾಡಿಸಿಲ್ಲ. ಏನು ತಾವೇನಾದ್ರು ಲೋನ್ ಗೀನ್ ಏನಾದ್ರು ಮಾಡ್ಕೊಂಡಿದ್ದೀರಾ ಬ್ಯಾಂಕ್?
ಲೋನ್ ತಗೊಂಡಿದ್ದೀವಿ ಸರ್, 1.5 ಲಕ್ಷ ಬ್ಯಾಂಕಲ್ಲಿ ಹೊಡ್ಬಿಟ್ಟಿದ್ದೀವಿ.
ಹಾಂ
ಮಾವಿನ ಗಿಡಕ್ಕೆ ಔಷಧಿ ಹೊಡೆಯೋ ಟೈಮಲ್ಲಿ ತುಂಬ ಅದೇ ನಾವು ಅದಕ್ಕೆ ಅಂತ ಇಟ್ಟರೆ ಬೇರೆ ಕುಡಿತೀವಿ, ಇದಕ್ಕೆ ಔಷಧಿಗೆ ಅಂತ ಅವಾಗ ಭಯ. ಸ್ಟಾರ್ಟಿಂಗಲ್ಲಿ ಔಷಧಿ ತೊಗೊಳ್ಬೇಕು ಅಂದ್ರೂ ಆನ್ ಮಾಡಲೇಬೇಕಲ್ಲ.
ಹಾಂ ಹಾಂ. ಈಗ ಹೋದ್ ಸತಿ ಎಲ್ಲ ಆಳುಗಳು ಇಟ್ಕೊಂಡು ಕೂಲಿ ಕೊಟ್ಟು ಕೆಲಸ ಮಾಡಿಸ್ತಿದ್ರಿ.
ಔಷಧಿ ಮಾಡ್ತೀವಿ ನಾವೇ ಸಿಕ್ಕಿದ್ಕೊಂಡ್ರು ಸಾಕಾಗಿ ನಮ್ಮೇ ನಾವೇ ಮಾಡ್ಕೊಳ್ಳೋಕೆ ಸ್ಥಿತಿ ಆಗಿದೆ ಅಷ್ಟೇ.
ಹಾಂ, ಓಕೆ ಓಕೆ, ಸರಿ. ನಿಮ್ಮ ಹೆಸರು ಹೇಳಿ.
ಪಂಚಾಕ್ಷರಿ ಅಂತ.
ಸಾಕಾ?